ಮಠ ಮಾಡ್ತಾರೋ ನೋ. ಇವತ್ತು ನನಗೆ ಇರುವ ಮಠಕ್ಕೆ ಹೋಗಕ್ಕೆ ಸಾಧ್ಯವನ್ನೇ ಆಗ್ತಾ ಇಲ್ಲ, ಮತ್ತೊಂದು ಮಠ ಯಾಕೆ? ಇವತ್ತು ನಮಗೆ ಬೇಕಾಗಿರೋದೇನು? ಮಠದ ವಿಷಯದಲ್ಲಿ ಈ ಜಿಲ್ಲೆಯಲ್ಲಿರೋದು, ಈ ಜಿಲ್ಲೆಯಲ್ಲಿರೋದು ಈ ಸುಮಾರು ನಾಲ್ಕು ಲಕ್ಷ ಜನಸಂಖ್ಯೆ ಇರುವ ಈ ಜಿಲ್ಲೆಯಲ್ಲಿ ನಮ್ಮ ಯುವಕ ಯುವತಿಯರಿಗೋಸ್ಕರ ಒಂದು I A S, I P S, K S, K P S ಒಂದು ತರಬೇತಿ ಕೇಂದ್ರ ಆಗಬೇಕಾಗುತ್ತೆ. ನಮ್ಮ ಸಮುದಾಯದ ಸ್ವಾಭಿಮಾನವನ್ನೇ ಎತ್ತಿ ಹಿಡಿಬೇಕಾಗುತ್ತೆ. ಇವತ್ತು ಎಲ್ಲಾ ಸಮುದಾಯದವರು ಕೂಡ ಜಾಗೃತಿ ಆಗ್ತಾ ಇದ್ದೀವಿ. ಇವತ್ತು ವಸಂತ ನಾಯ್ಕ ಅವರು, ಪ್ರಶಾಂತ್ ಅವರು, ಇವರೆಲ್ಲರೂ ಕೂಡ ನಾಳೆ ನಮ್ಮ ನಾಯಕರುಗಳಾಗಿ ಕರ್ನಾಟಕದ ವಿಧಾನಸಭೆಯಲ್ಲಿ ಕೂತು ಈ ಸಮುದಾಯದ ಪರವಾಗಿ ಧ್ವನಿ ಎತ್ತಬೇಕಾಗುತ್ತೆ. ಯಾವ ಕ್ಷೇತ್ರವೂ ಕೂಡ, ಸಮುದಾಯದ ಯಾವ ಕ್ಷೇತ್ರವೂ ಕೂಡ, ಯಾವ ವ್ಯಕ್ತಿಗಳಿಗೂ ಕೂಡ ಐವತ್ತು ವರ್ಷ ಇರೋದೇನು ಇಲ್ಲ. ಬದಲಾವಣೆ ಜಗದ ನಿಯಮ. ಸಾಗರದಿಂದ ಪ್ರಶಾಂತ್ ಅವರು ಹೋಗಬೇಕು, ಇಲ್ಲಿಂದ ವಸಂತ ನಾಯ್ಕ ಅವರು ಹೋಗಬೇಕು, ಬಡಕಲಿಂದ ಸುನಿಲ್ ನಾಯ್ಕ ಅವರು ಹೋಗಬೇಕು. ನಮ್ಮ ಸಮಾಜ ಯಾರು ನಿಂದಿದಾರೋ ಬಳಿ ನಮ್ಮ ಜೆಡಿ ನಾಯಕರು ಹೇಳಿದಾಗ ಓಟು ಒಡೆದು ಹೋಗಬಾರದು. ಆ ಓಟುಗಳನ್ನೇ ಕ್ರೋಢೀಕರಣ ಮಾಡಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಈ ಜಿಲ್ಲೆಯಲ್ಲಿ ಭಟ್ಕಲ್ ಹೊನ್ನಾವರ್, ಹೊನ್ನಾವರ್ ಕುಮಟಾ, ಶಿರಸಿ ಸಿದ್ದಾಪುರ ಈ ಮೂರು ಕ್ಷೇತ್ರದಲ್ಲಿ ನಾಮಧಾರಿ ಈಡಿಗರು ಬಹಳ ದೊಡ್ಡ ಜನಸಂಖ್ಯೆ ಇದೆ, ಮತಗಳಿದ್ದಾವೆ. ಆದರೆ ಈ ಜಿಲ್ಲೆಯ ಮೇಲುವರ್ಗದ ರಾಜಕಾರಣಿಗಳ ಷಡ್ಯಂತ್ರವೆಂದು ಅದರ ಜೊತೆ ನಮ್ಮವರ ಸ್ವಾರ್ಥತೆಯಿಂದ ಈ ಸಮುದಾಯಕ್ಕೆ ಏನು ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೋಸ್ಕರ ಇವತ್ತಿನ ಈ ಸಭೆ ಯಾರನ್ನೇ ವಿರುದ್ಧ ಮಾತಾಡಕ್ಕೋಸ್ಕರ ಅಲ್ಲ. ನಾನೊಂದು ಮಾತು ಹೇಳುತ್ತೇನೆ. ಇವತ್ತು ಅಂಕೋಲದಲ್ಲಿ ಸುನೀಲ್ ನಮ್ಮ ಶ್ರೀನಿವಾಸ ಇದೆ, ಸತೀಶ್ ಸೈಲ್ ಅವರ ಮನೆಗೆ ಬೇಟೆ ಸಮೇತ ಕೊಡಲಿಲ್ಲ. ನೀವು ತಿಳ್ಕೊಳ್ಳಿ, ಏಳು ಜನದ ಡೆತ್ ಆದ್ರೂ ಕೂಡ ಆ ಪಾಪ ಅವರ ಮನೆಗೆ ನೀವು ಹೋಗಿ ನೀವು ಬೇಟೆ ಕೊಡಲ್ಲ ಅಂತಂದ್ರೆ ಯಾವ ಮಠಕ್ಕೆ ನೀವು ಇದ್ದೀರಿ ಅಂತಕ್ಕಂಥದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಸಮಾಜ ಯಾವ ರೀತಿಯಲ್ಲಿ ಇದೆ ಅಂತಕ್ಕಂಥದ್ದು ಮತ್ತು ಮುಂದೆ ಈ ಸಮಾಜ ಹೇಗೆ ಹೊಡಿಬೇಕು ಅಂತಕ್ಕಂಥದ್ದು ಕೂಡ ನೀವೆಲ್ಲ ಸ್ಕೆಚ್ ಹಾಕಿ ಕುತ್ಕೊಂಡಿದೆ. ಹಾಗೆಲ್ಲ ಈಗ ಈಗ ಒಂದು ಸಮಾಜ ರೆಡಿಯಾಗಿದೆ. ದೇವರಾಜ ನಾಯ್ಕರು ರೆಡಿ ಆಗಿದ್ದಾರೆ, ಇಲ್ಲಿ ಸಿದ್ದಾಪುರದಲ್ಲಿ ಗಾಂಧೀಜಿಯವರು ರೆಡಿ ಆಗಿದ್ದಾರೆ, ಬಳಿಕದಲ್ಲಿ ಶ್ರೀಧರ್ ನಾಯ್ಕರ ನೇತೃತ್ವದಲ್ಲಿ ತಯಾರಾಗಿದೆ, ಅಂಕೋಲದಲ್ಲಿ ದಾಮೋದರ ನಾಯ್ಕರ ನೇತೃತ್ವದಲ್ಲಿ ತಯಾರಾಗಿದೆ. ಸಿದ್ಧ ಅವರು ಡೂ ಇಲ್ಲ ಡೈ ಅಂತಕ್ಕಂಥ ಮಾಡಿ ಇಲ್ಲ ಮಡಿ ಅಂತ ರೀತಿಯಲ್ಲಿ ಈ ಜಿಲ್ಲೆಯ ಸಮಾಜ ಮುಂದೆ ಬರಬೇಕು. ಮತ್ತೊಂದು ಹೇಳಿ ಮುಗಿಸಿಬಿಡ್ತೇನೆ. ಇವತ್ತು ನೀವೊಂದು ತಿಳ್ಕೊಳ್ಳಿ, ಉಡುಪಿ, ಮಂಗಳೂರು, ಶಿವಮೊಗ್ಗ, ಕಾರವಾರ, ಈ ಉತ್ತರ ಕನ್ನಡ, ಶಿವಮೊಗ್ಗ, ಈ ನಾಲ್ಕು ಜಿಲ್ಲೆಯಲ್ಲಿ ನೀವು ಈ ಸಮಾಜ ಎದ್ದು ಬೀದಿಗೆ ಬಂದಿಲ್ಲ ಅಂದ್ರೆ ರಾಜ್ಯದ ಇಪ್ಪತ್ತಾರು ಜಿಲ್ಲೆಯ ಈಡಿಗರಿಗೂ ಕೂಡ ನ್ಯಾಯ ಸಿಗುದಿಲ್ಲ ಅಂತ ಕಲಿ ತಿಳ್ಕೊಳ್ಳಿ. ದಯವಿಟ್ಟು ನೀವು ಬೀದಿಗೆ ಬರಬೇಕು. ರಾಜಕೀಯವಾದ ಶಕ್ತಿ ಇರೋದು ನಿಮ್ಮಲ್ಲಿಯೇ. ಆ ಇಪ್ಪತ್ತಾರು ಜಿಲ್ಲೆಯಲ್ಲಿ ಈಡಿಗರಿಗೆ ರಾಜಕೀಯ ಶಕ್ತಿ ಇಲ್ಲ, ಅಲ್ಲಿ ಎಲ್ಲಿಯೂ ಕೂಡ ಹತ್ತು ಸಾವಿರ ಓಟು ಕೂಡ ಇಲ್ಲ.
ಆದರೆ ಶಿವಮೊಗ್ಗ, ಕಾರವಾರ, ಉಡುಪಿ, ಮಂಗಳೂರಂತ ಈ ನಾಲ್ಕು ಕ್ಷೇತ್ರದಲ್ಲಿ, ಇಪ್ಪತ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ, ಹನ್ನೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಮತ ಇರುವ ಈ ಸಮಾಜ ಇವತ್ತು ಭಿಕ್ಷೆ ಬೇಡ್ತಾ ಇದೆ. ಕೊಡಿ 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 ಅಂತ ಕೇಳ್ತಾ ಇದೆ. ಯಾವ ಎಲ್ಲಿವರೆಗೆ ಕೇಳಬೇಕಿದು? ಯಾವ ಮನೆ ಕೇಳಬೇಕಿದು? ಸರ್ಕಾರ ಸರ್ಕಾರದ ಕಿವಿ ಹಿಂಡಬೇಕಾಗತ್ತೆ. ಸ್ವಾಮೀಜಿಯವರೇ ಅವ್ರ ಬಗ್ಗೆ ಮಾತಾಡಬೇಡಿ, ಸ್ವಾಮೀಜಿಯವರೇ ಇವ್ರ ಬಗ್ಗೆ ಮಾತಾಡಬೇಡಿ ಅಂದಾಗ ನಾವು ಯಾರ ಜೊತೆ ಹೋಗಿ ಕೇಳೋದು? ನಮಗೆ ಹಕ್ಕುಗಳನ್ನ ಕೊಡಬೇಕಾದವರು ಅವರು ಕೇಳಿ ತಿಳ್ಕೊಂಡು ಬಂದು ಕೊಡಬೇಕಿತ್ತು. ಆದ್ರೆ ಅವ್ರಿಗೂ ಗೊತ್ತಿದೆ, ಇವರ ಚಿತ್ರ ಇದೆ ಸಮಾಜ ಏನು ಬೇಕಾದರೂ ಮಾಡಬಹುದು. ಈ ಯಾರ್ಯಾರು ಬಂದಿದ್ದಾರೆ ಇಲ್ಲಿ, ಈ ತಾಲೂಕಿನ ಮಾಜಿ ಅಧ್ಯಕ್ಷ ರಾಜೇಶ್ ಅವರು ಕೂಡ ನಮ್ಮ ತಾಲೂಕು ಅಧ್ಯಕ್ಷರಾಗಿದ್ದರು. ನೀವೆಲ್ಲ ಎದೆ ತೊಟ್ಟು ಇವತ್ತು ಪ್ರಶಾಂತ್ ಅವರು ಮಾತಾಡ್ತಾರೆ, ಅನನ್ಯ ಮಾಡಬೇಕು, ಸಮಾಜ ಹೇಗೆ ಕಟ್ಟಬೇಕು ಎಂತಕ್ಕಂಥ ಚಿಂತನೆ. ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ನಾಮಧಾರಿ ಈಡಿಗ ಸಮುದಾಯದಲ್ಲಿ ಬಂದವರ ಒಂದಷ್ಟು ಇದೆಲ್ಲ ಹಾಕಿ ನಮ್ಮ ಮುಂದೆ ಬಂದಿದೆ. ಶ್ರೀಮತಿ ನಮ್ಮ ಬೆಳಕಿನಿಂದ ಬಂದ ಕಾರಣಕ್ಕೋಸ್ಕರ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅವರ ಮೇಲೆ ವಿನಾಕಾರಣಕ್ಕೆ ಅವರನ್ನ ಅವರನ್ನೇ ಏನು ಮಾಡ್ತಾ ಇದ್ದಾರೆ, ಅವರ ಮೇಲೆ ಎನ್ಕ್ವೈರಿ ಹಾಕಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ? ಮೆಜಾರಿಟಿ ಇರುವ ಈ ಜಿಲ್ಲೆಯಲ್ಲಿ ಈ ತರ ಆಗಬಹುದಾ? ಅದಕ್ಕೆ ನಾನು ಹೇಳಿರೋದು, ನಾವು ಯೋಚನೆ ಮಾಡಬೇಕು. ನಾಳೆ ನನಗೆ ಎಂ ಪಿ ಆಗ್ಬೇಕಾಗಿಲ್ಲ, ಎಂ ಎಲ್ ಎ ಆಗ್ಬೇಕಾಗಿಲ್ಲ. ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಯಾರಿಗೂ ಕೂಡ ಆಸೆಯನ್ನು ಇಟ್ಕೊಂಡು ಬಂದವರಲ್ಲ. ಈ ಸರ್ಕಾರದಲ್ಲಿ ಆರು ಜನ ಶಾಸಕರಿದ್ದಾರೆ, ಅದರಲ್ಲಿ ಇಬ್ಬರು ಎಂ ಎಲ್ ಸಿ, ಅದರಲ್ಲಿ ಒಬ್ಬರು ಮಂತ್ರಿಯು ಕೂಡ ಇದ್ದಾರೆ. ಇಷ್ಟ ಸಾಲೋದಿಲ್ಲ ನಮಗೆ, ನಮ್ಮದಾಗಿರ್ತಕ್ಕಂಥ ಹಕ್ಕುಗಳನ್ನೇ ಪಡೆಯಬೇಕಾದ್ರೆ ನಾವು ಮುಂದೆ ಹೋಗಬೇಕಾಗತ್ತೆ. ನಾನು ಓಪನ್ ಆಗಿ ಹೇಳ್ತೀನಲ್ಲ, ಮಾಡಿದ್ರು. ಅದಕ್ಕಿಂತ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರಿ ಕಚೇರಿಗಳಲ್ಲಿ ನಾರಾಯಣ ಗುರು ಜಯಂತಿಯನ್ನು ಘೋಷಣೆ ಮಾಡಿ ಅದರ ಫಲವಾಗಿ ಇವತ್ತು ರಾಜ್ಯದ ಎಲ್ಲಾ ಕಚೇರಿಗಳಲ್ಲಿಯೂ ಕೂಡ ನಾರಾಯಣ ಗುರು ಜಯಂತಿಯನ್ನೇ ಸಂಭ್ರಮದಿಂದ ನಾವೆಲ್ಲರೂ ಆಚರಿಸ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನವನ್ನು ಸಲ್ಲಿಸ್ತೀವಿ ಅಂತಕ್ಕಂಥದ್ದು ಎರಡನೇ ಪ್ರಶ್ನೆಯನ್ನೇ ಇಲ್ಲ. ಹಾಗೆ ಬಿಜೆಪಿ ಸರ್ಕಾರ ನಮಗೆ ಎರಡು ಯೋಜನೆಯನ್ನು ಕೊಟ್ಟರು. ಒಂದು, ನಾರಾಯಣ ಗುರು ನಿಗಮಕ್ಕೆ ಅವರು ನಿಗಮವನ್ನೇ ಘೋಷಣೆ ಮಾಡಿದರು. ಅದರ ಜೊತೆ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಸುನೀಲ್ ಕುಮಾರ್ ಅವರು ಸೇರಿಕೊಂಡು ಸರ್ಕಾರ ಒತ್ತಡ ತಂದು ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಅಂದ ಮೇಲೆ ಈಗ ಅದು ಜಾರಿಗೆ ಬಂದು ಮೈಸೂರಿಂದ ಆ ಕುಲಶಾಸ್ತ್ರ ಅಧ್ಯಯನವನ್ನೇ ಪ್ರಾರಂಭವಾಗಿದೆ. ಆದ್ರಿಂದ ಹೋರಾಟ ನಾವು ಮಾಡಲೇಬೇಕಾಗುತ್ತೆ. ರಾಜ್ಯದ ರಾಜ್ಯದ ಪ್ರಬಲ ಸಮುದಾಯವಾದ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ, ಎಲ್ಲಾ ಸಮುದಾಯ ಕೂಡ ಇವತ್ತು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಾರೆ. ನಾವು ಆರಾಮಾಗಿ ಮನೆಯಲ್ಲಿ ಕೂತು ಹೋದ್ರೆ ಈ ದೇಶದ ರಾಜಕಾರಣದಲ್ಲಿ, ಬದುಕಿನಲ್ಲಿ, ಸಾಮಾಜಿಕ ಬದುಕಿನಲ್ಲಿ ಜಾತಿ ಅಂತಕ್ಕಂಥದ್ದು ಯಾವ ಕಾರಣಕ್ಕೂ ಕೂಡ ಹಲ್ಲುಗಳೆಯಕ್ಕಾಗೋದಿಲ್ಲ. ರಾಜಕೀಯ ಇರ್ಬೇಕಂದ್ರೆ, ರಾಜಕೀಯದಲ್ಲಿ ನೀವು ಇರ್ಬೇಕಾದ್ರೆ ಜಾತಿ ಮತ್ತು ಹಣ ಇದೆರಡೂ ಕೂಡ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಸಮುದಾಯದ ಸರ್ವ ಪಕ್ಷದಲ್ಲಿ ಒಂಬತ್ತು ಜನ ಜನಪ್ರತಿನಿಧಿಗಳು ಬಂದಿದ್ದಾರೆ. ಬಿಜೆಪಿ ಒಂದೇ ಒಂದು ಮಾತು, ಸಾಗರದಿಂದ ಗೆದ್ದು ಹೋಗುವವರು, ಸೊರಬದಿಂದ ಗೆದ್ದು ಹೋಗುವವರು, ಶಿರಸಿ ಸಿದ್ದಾಪುರದಿಂದ ಗೆಲ್ಲುವವರು, ಮುಳುಗಿ ಮೂಡುಬಿದ್ರಿಂದ ಗೆಲ್ಲುವವರು, ಕುಮಟಾ ಹೊನ್ನಾವರದ ಗೆದ್ರೆ ನಾವು ಗೆಲ್ಲುತ್ತೇವೆ, ಮಡಿಕೇರಿಯಿಂದ ಕೂಡ ಗೆದ್ದು ಹೋಗುವವರು, ನಿಮಗೆಲ್ಲರೂ ಕೂಡ ಏನು ಜವಾಬ್ದಾರಿ ಇದೆ? ಸಮುದಾಯದ ಜವಾಬ್ದಾರಿ ಇದೆ. ವಿಧಾನಸಭೆಯಲ್ಲಿ ಮಾತನಾಡಿ, ವಿಧಾನಸಭೆಯಲ್ಲಿ ಸಮುದಾಯದ ಧ್ವನಿ ಎತ್ತಿ.